ಸರ್, ಇವಾಗ ನೀವು ಒಡನಾಡಿ ಸಂಸ್ಥೆಗೆ ಒಬಾಮಾ ಫೌಂಡೇಶನ್ ದುಡ್ಡು ಬರ್ತಾ ಇದೆ, ಸ್ಟ್ಯಾನ್ಲಿ ಅವರು ಕುಲ ಬಾಂಧವರನ್ನ ಕಾಣಕ್ಕೆ ಒಬಾಮಾ ಜೊತೆ ನಂಟಿದೆ ಅಂತಲ್ಲ, ಏನ್ ಸರ್ ಹೊಸ ನ್ಯೂಸ್ ಇದ್ದಕ್ಕಿದ್ದಂಗೆ?
ಅದೇ ನೀವೆಲ್ಲರೂ ಕೂಡ ನಾಳೆ ಬೆಳಗ್ಗೆ ತಯಾರಾದರೆ ನಮ್ಮ ಮನೆ ಹತ್ರ ಒಂದು ಫ್ಲೈಟ್ ಬರುತ್ತೆ. ನಾವೆಲ್ಲರೂ ಕೂಡ ಒಬಾಮನ್ ಮನೆಗೆ ಹೋಗಿ ತಿಂಡಿ ತಿನ್ಕೊಂಡು ರಾತ್ರಿ ನಿಮ್ಮ ಮನೆಯವ್ರು ಬೈಯೋಕ್ಕಿಂತ ಮೊದಲೇ ನಿಮ್ಮನ್ನು ಮನೆಗೆ ಬಿಟ್ಬಿಡ್ತೀವಿ, ಬಂದ್ಬಿಡಿ. ಅವಿವೇಕಿಗಳು, ತಲೆ ಸ್ಥಿಮಿತದಲ್ಲಿ ಇಲ್ಲದಿರುವಂಥವ್ರು, ಸಾಮಾಜಿಕ ಬದ್ಧತೆ ಇಲ್ಲದಿರುವಂಥವ್ರು ಮಾತನಾಡ್ತಾರೆ. ಅದಕ್ಕೆಲ್ಲ ನಾನು ಜಾಸ್ತಿ ರೆಸ್ಪಾಂಡ್ ಮಾಡಿದ್ರೆ ಅಥವಾ ರಿಯಾಕ್ಟ್ ಮಾಡಿದ್ರೆ ಅವರಿಗೆ ಈ ನೆಗೆಟಿವ್ ಪಬ್ಲಿಸಿಟಿನೇ ಜಾಸ್ತಿ ಆಗ್ತಾ ಹೋಗ್ತದೆ. They are all depending on negative publicity. I pity them. ಅವ್ರ ಬಗ್ಗೆ ನನಗೆ ಭಾಳ ಕನಿಕರ ಇದೆ. ಇದುವರೆಗೂ ಅವ್ರ ಬಗ್ಗೆ ಕೇಳಿಸ್ತಾ ಇತ್ತು, ಈಗ ನನ್ನ ಬಗ್ಗೆ ಮಾತಾಡಿರೋದನ್ನ ಹೇಳ್ತಾ ಇದ್ದೀನಿ. ನಮ್ಮ ಜೀವನದ ಒಂದು ದಿನವನ್ನ ಬಾಳಲಿಕ್ಕೆ ಯೋಗ್ಯತೆ ಇಲ್ಲದಿರುವಂಥ ವ್ಯಕ್ತಿಗಳ ಬಗ್ಗೆ ನಾನೇನು ಹೇಳಲಿಕ್ಕೆ ಸಾಧ್ಯ? They are seriously suffering from psychiatric issues. ದಿನನಿತ್ಯ ಸುಳ್ಳು ಹೇಳೋಂಥವನಿಗೆ ಸೈಕ್ಯಾಟ್ರಿಯಲ್ಲಿ ಏನು ಹೇಳುತ್ತೆ ಅಂತ ಹೇಳೋದನ್ನ ಓಪನ್ ಮಾಡಿ ನೋಡ್ಬೇಕು ಅವರು. ಪಾಪ ಅವ್ರಿಗೂ ಚಿಕ್ಕಂದಿನಲ್ಲಿ ಈ ಥರದ ಸಮಸ್ಯೆಯನ್ನು ಬಗೆಹರಿಸ್ಲಿಕ್ಕೆ ಅವ್ರ ತಂದೆ ತಾಯಿಗಳು ಕೂಡ ಪ್ರಯತ್ನ ಪಡಲಿಲ್ಲ. ಇವತ್ತು ಅವ್ರಿಗೆ ಅದೇ ದೊಡ್ಡ ಒಂದು ಸೀರಿಯಸ್ ಇಶ್ಯೂ ಆಗಿದೆ, ಸಫರಿಂಗ್ ಅದು, ಹೆಲ್ತ್ ಇಶ್ಯೂ ಅದು. ಅದನ್ನ ಇಟ್ಕೊಂಡೇ ಅವರು ನೆಗೆಟಿವ್ ಪಬ್ಲಿಸಿಟಿ ತಗೊಳ್ತಾ ಹೋಗ್ತಾರೆ. ನಮ್ಮ ಜನ ಎಷ್ಟೋ ಮೂಢಾತ್ಮರಿದ್ದಾರೆ ಅಂತಂದ್ರೆ ಆತ ಮಾತಾಡಿದ್ದೆಲ್ಲವನ್ನೂ ಕೂಡ ಕಣ್ಣಿಗೆ ಒತ್ಕೊಂಡು ಒಳಗಡೆ ತಗೊಳ್ಳಂತಹ ಮೌಢ್ಯದಲ್ಲಿ ನಮ್ಮ ಜನಗಳಿರೋದು ನಮ್ಮ ದೌರ್ಭಾಗ್ಯ. ಆದಾಗ್ಯೂ ಕೂಡ ಇವತ್ತು ಜನ ಅದೆಲ್ಲವನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಸುಮ್ ಸುಮ್ಮನೆ ಎಲ್ಲೋ ಒಂದ್ ಕಡೆ ಏನೋ ಪುಂಗ್ಲಿ ಅಂತ ಹೆಸರು ಇಡಲ್ಲ ಜನ. ಸಾಮಾನ್ಯರು ಕೂಡ ಇವತ್ತು ಪುಂಗ್ಲಿ ಪುಂಗ್ಲಿ ಅಂತಾರೆ. ನಮಗೆ ಬೇಸರ ಆಗೋದು, ತಮಾಷೆ ಅನ್ಸೋದು ಈಗ ಅರ್ಥ ಆಗಿದೆ. ಯಾಕೆ ಅಂದ್ರೆ ಯಾವನೋ ಒಬಾಮಾ ಫೌಂಡೇಶನ್ನು, ಟ್ರಂಪ್ ಫೌಂಡೇಶನ್ನು ಅಲ್ಲ ಕಣಯ್ಯ, ಯಾವುದೋ ಒಂದು ಫೌಂಡೇಶನ್ದು ಅಡ್ರೆಸ್ ಆದರೂ ಕೊಡು ಒಡನಾಡಿಗೆ. ನಮಗೆ ಇವತ್ತು ಒಂದು ಬಿಲ್ಡಿಂಗ್ ಕಟ್ಲಿಕ್ಕೆ ಶುರು ಮಾಡಿ ಸುಮಾರು ಎಂಟತ್ತು ವರ್ಷ ಆಯಿತು, ನೀವೇ ನೋಡಿದಿರಲ್ಲ ಬಂದಾಗ. ಅದಕ್ಕೆ ನಯಾ ಪೈಸಾ ಕೊಡೋರು ಇಲ್ಲ. ಯಾರೋ ವಿಶ್ವನಾಥ್ ಐದು ಲಕ್ಷ ಕೊಡ್ತಾರೆ, ಇನ್ಯಾರೋ ಜಯಮಾಲ ಒಂದು ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರೆ. ಅದ್ರಲ್ಲಿ ಕಟ್ತಾನೆ ಬರ್ತಾ ಇದ್ದೀವಿ, ಕಟ್ತಾನೆ ಇದ್ದೀವಿ, ಕಟ್ತಾನೆ ಇದ್ದೀವಿ. ಒಬಾಮನ್ ಸಖ್ಯ ನನಗೆ ಇದ್ದಿದ್ದಿದ್ರೆ ಕತೆ ಹೆಂಗಾಗೋದು? ಯಾಕೆ ಒಬಾಮ ಟೆರರಿಸ್ಟ್ ಅಂತ ಹೇಳಿ ನೋಡೋಣ, ಸಾಧ್ಯ ಆದ್ರೆ. ಟ್ರಂಪ್ನ ಟೆರರಿಸ್ಟ್ ಅಂತ ಕರಿ ಕರೀರಿ ನೋಡೋಣ, ಕರೀರಿ.
ಅಲ್ಲ,
ಅಲ್ಲ ಕಣ್ರಿ, ನಮ್ಮ ದೇಶದ ನೇತಾರರೇ ಟ್ರಂಪ್ ಜೊತೆಲಿ ಓಡಾಡ್ತಾರೆ ಬೆಳಗಾಯ್ತು ಅಂತಂದ್ರೆ.
ಮೈಕ್
ನೀವು ಕನೆಕ್ಟ್ ಮಾಡಿ, if you have guts.
ನಮ್ಮಂತ ಬಡ ಸಂಸ್ಥೆಗಳು ನಿಜವಾದಂತಹ ಪ್ರಜಾಸತ್ತಾತ್ಮಕವಾಗಿ ನಿಂತ್ಕೊಳ್ಳುವಂತಹ, ಪ್ರಾಮಾಣಿಕವಾಗಿ ಒಂದು ಹೆಣ್ಮಗುವಿನ ಬಗ್ಗೆ ಧ್ವನಿ ಎತ್ತುವಂಥವ್ರಿಗೆ ರಾಜಕಾರಣ ಧರ್ಮದ ಇದನ್ನ ಇಡ್ತೀರಿ. ಏಯ್, ಭಾರತೀಯ ಅಂತ ಹೇಳುವಂಥವನ್ನ ಎದೆಗಾರಿಕೆ ನನಗಿದೆ. ನಿಜವಾದ ಭಾರತೀಯ ಎಲ್ಲ ಧರ್ಮಗಳನ್ನ ಆಚೆಯಿಂದ ಆಚೆಗಿಟ್ಟು ಮಾನವೀಯ ಧರ್ಮ, ಸಂವಿಧಾನವೇ ನನ್ನ ಗ್ರಂಥ ಅಂತ ಬಂದ್ ಬಂದಿರೋನ್ ನಾನು. ಸುಮ್ ಸುಮ್ಮನೆ ಅಲ್ಲ. ನನ್ನನ್ನ ಮುಟ್ಬೇಕಾದ್ರೆ, ನನ್ನ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆ ಇಟ್ಕೋಬೇಕು, ಬಹಳ ಎಚ್ಚರಿಕೆ ಇಟ್ಕೋಬೇಕು.
ಅಲ್ಲ ಸರ್,
ಯಾವುದೋ ನೋಡಿ, ನಮ್ಗೆ ಗೊತ್ತಿಲ್ದಿರುವ ಯಾವುದೋ ವಿಚಾರಗಳನ್ನ ಹೇಳಲಿಕ್ಕೆ ಬರ್ತಾರೆ. ನಾನು ಇವತ್ತು ಬೆಳಗ್ಗೆ ತೆಗೆದು ನಾನು ನೋಡುವಂಗಾಯ್ತು, ಯಾವ್ದಪ್ಪ ಇದು ಒಬಾಮಾ ಫೌಂಡೇಶನ್ ಅಂತ. ಅದೊಂದು ಒಳ್ಳೆಯ ಫೌಂಡೇಶನ್ನೇ ಇದ್ದಂಗೆ ಕಾಣ್ತದೆ ದೂರದಿಂದ ನೋಡಿದ್ರೆ. ನನ್ಗೆ ಗೊತ್ತಿಲ್ಲ, ನೋಡಿದ್ರೆ ಎಲ್ಲ ಇಂಟೆಲೆಕ್ಚುವಲ್ಸು, ಜಗತ್ತನ್ನ ಬದಲಾಯಿಸುವಂಥವ್ರಿಗೆಲ್ಲ ಸೇರಿಸಿ ಅವ್ನು ಒಬಾಮ ಏನೋ ಮಾಡೋನಂತೆ. ಓ ಬಾಮ, ನಿನಗೊಂದು ಟ್ರೀಟ್ಮೆಂಟ್ ನಾನೇ ಕೊಡಿಸ್ತೀನಿ. ನಮ್ಮ ಮೈಸೂರು ಮೆಡಿಕಲ್ ಕಾಲೇಜ್ನಲ್ಲಿ ಒಳ್ಳೆ ಸೈಕ್ಯಾಟ್ರಿಸ್ಟ್ಗಳಿದ್ದಾರೆ. ನಿನಗೆ ಸುಳ್ಳು ಹೇಳೋದೇ ಒಂದು ದೊಡ್ಡ ರೋಗ ಅದು. ಆ ರೋಗವನ್ನೇ ಬಂಡವಾಳ ಮಾಡ್ಕೊಂಡು ನಿನ್ನ ಐಡೆಂಟಿಟಿ ಕ್ರೈಸಿಸ್ನ ತಣಿಸ್ಕೊತಾ ಇದೀಯಾ. I pity I pity. ನಿನಗೆ ಒಳ್ಳೆಯ ಭಾಷಣ ಮಾಡುವ ಕಲೆ ಇದೆ, ನಿನ್ ಒಳ್ಳೆ ಅಕ್ಷರ ಜ್ಞಾನ ಇದೆ. ಅಕ್ಷರ ಭ್ರಷ್ಟ ಆಗ್ಬಾರ್ದಿತ್ತು ನೀನು. ತಿಳುವಳಿಕೆ ಇದ್ದು ಯಾವುದೋ ಥರ್ಡ್ ಕ್ಲಾಸ್ ಜನರ ಜೊತೆ ಬಗ್ಗೆ ಮಾತಾಡ್ದಂಗಲ್ಲ ನಮ್ಮ ಬಗ್ಗೆ ಮಾತಾಡೋದು. ಬಹಳ ಶ್ರಮ ವಹಿಸಿ ಈ ವ್ಯಕ್ತಿತ್ವವನ್ನು ರೂಢಿಸ್ಕೊಂಡು ಬಂದಂಥವ್ರು ನಾವು. ಮೂವತ್ತಾರನೇ ವರ್ಷದಲ್ಲಿ ಇರುವಂಥದ್ದು. ಯಾವುದೋ ಅಮಾವಾಸ್ಯೆ ಹುಣ್ಣಿಮೆಗೆ ಬಂದು ಮಾತಾಡುವಂಥವ್ನಲ್ಲ ನಾನು. ಬೆಳಗಾಯ್ತು ಅಂತಂದ್ರೆ ಬದುಕು ಕಟ್ಟುವಂಥ ಕೆಲಸ ಮಾಡುವಂಥವ್ರು ನಾವು. ನಿಜವಾದ ಅರ್ಥದಲ್ಲಿ ಸ್ಟ್ಯಾನ್ಲಿ ಪರಶು ಅಂದ್ರೆ ಏನು ಅಂದ್ಕೊಂಡಿದ್ಯಾ? ನಮ್ಮಲ್ಲಿ ನನ್ ಬಿಟ್ರೆ ಇನ್ ಯಾವ ಈ ಹೆಸರಲ್ಲಿ ಇದ್ದಾರೆ? ಕ್ರೈಸ್ತ ಹೆಸರಿನಲ್ಲಿ ಯಾವನಾರು ಒಬ್ಬ ಇದ್ದಾನೆ ತೋರ್ಸು. ನಮ್ಮ ಸಂಸ್ಥೆಯಲ್ಲಿ ಒಂದು ಗ್ರಂಥ ಪಠಣ ಮಾಡುವಂಥದ್ದು ಇದೆಯಾ ತೋರ್ಸು. ಒಂದೇ ಒಂದು ಒಂದೇ ಒಂದು ಯಾವುದು ಏನ್ ಹೇಳ್ತೀಯ, ಜಪನೋ ತಪನೋ ನಿನಗಾಯ್ತದು. ನಮಗೆ ಜಪ ತಪ ಎಲ್ಲವೂ ಕೂಡ ಸಂವಿಧಾನ, ಸಂವಿಧಾನದ ಆಶಯಗಳು ಉಸಿರಾಡುವಂಥವ್ರು ನಾವು. ಸಂವಿಧಾನದ ಆಶಯಗಳನ್ನ ಉಸಿರಾಡ್ತಾ ಓಡಾಡ್ತಿರುವಂಥವ್ರು ನಾವು. ಭಯ ಬೀಳಲ್ಲ. ಯಾಕೆ ಅಂತಂದ್ರೆ ನಮ್ಮ ಬಗ್ಗೆ ನಮಗೆ ಹೆಮ್ಮೆ ಇದೆ. ನಾವು ದಿನನಿತ್ಯ ಸಾಯುವಂಥವ್ರಲ್ಲ. ನಾವು ಭೌತಿಕವಾಗಿ ಒಮ್ಮೆ ಹೋಗ್ಬೋದಷ್ಟೇ. ಬೌದ್ಧಿಕ ದಾರಿದ್ರ್ಯದಿಂದ ಇವತ್ತಿಗೂ ನರಳಲಿಲ್ಲ, ಯಾವನಿಗೂ ಮಾರಾಟ ಆಗಲಿಲ್ಲ ಇದುವರೆಗಾಗಿ. ಯಾವನಾದ್ರೂ ಇದ್ರೆ ಕರ್ಕೊಂಬ, ನನ್ನ ಕೊಂಡ್ಕೊಂಡಂಥವನು ಒಬಾಮಲ್ಲ, ಅವ್ರ ಅಪ್ಪನ್ ಕರ್ಕೊಂಬ, ಅವ್ರ ಅಪ್ಪನ್ ಕರ್ಕೊಂಬ. ಒಬಾಮ ಯಾವನು ನನಗೆ? ಆದ್ರೆ ಒಬಾಮನ್ ತರ ಬದುಕ್ಲಿಕ್ಕಾಯ್ತದ ಅಂತಾದ್ರೂ ನೋಡ್ಬೇಕು ನೀವು.
ಒಂದು ದೊಡ್ಡ ರಾಷ್ಟ್ರದ ಅಧ್ಯಕ್ಷನಾಗಿದ್ದವನು ಅಧ್ಯಕ್ಷಗಿರಿಯನ್ನ ಬಿಟ್ಬಿಟ್ಟು ಹೊರಗಡೆ ಸೂಟ್ ಕೇಸ್ ಇಟ್ಕೊಂಡು ಬರ್ತಾನಲ್ಲ, ಅವನ ಥರ ಬದುಕಕ್ಕಾಯ್ತದೇನ್ರಿ? ಅವನ ಬಗ್ಗೆ ಮಾತಾಡ್ತೀರಾ, ಮಹಾತ್ಮ ಗಾಂಧಿ ಬಗ್ಗೆ ಮಾತಾಡ್ತೀರಾ, ದೇಶಕ್ಕೋಸ್ಕರ ಹೋರಾಟ ಮಾಡಿ ಸತ್ತವ್ರ ಬಗ್ಗೆ ಎಲ್ಲ ಮಾತಾಡ್ತೀರಾ, ಯಾವನ್ ಯಾವನ ತರ್ತೀರಾ? ಏನ್ ಕತೆ ನಿಮ್ದು? ಇದು ದಾರಿದ್ರ್ಯ ಅಲ್ಲದೆ ಇನ್ನೇನು? ನಾವು ಸಂಕಟಗಳನ್ನೆಲ್ಲ ನುಂಗ್ಕೊಂಡು ಯಾವುದೋ ಮಗುವಿನ ಮುಖದಲ್ಲಿ ಮುಗುಳ್ನಗೆ ತರ್ಲಿಕ್ಕೋಸ್ಕರ ಹಗಲು ರಾತ್ರಿ ಅವಮಾನಗಳನ್ನ, ಅನುಮಾನಗಳನ್ನ ಡೈಜೆಸ್ಟ್ ಮಾಡ್ಕೊಳ್ತಾ ಹೋಗ್ತಾ ಇರುವಂತಹ ಜೀವಗಳು ನಾವು. ನಮ್ಮನ್ನ ನಿನ್ನ ಈ ತರದ ಮಾತುಗಳಿಂದ ನಮ್ಮನ್ನ ಬಗ್ ಬಗ್ಗಿಸ್ಲಿಕ್ಕಾಗೋದಿಲ್ಲ. ನಾನು ನ್ಯಾಯಾಂಗವನ್ನ ಅಪರಿಮಿತವಾಗಿ ಗೌರವಿಸ್ತೀನಿ, ನಂಬಿದ್ದೇನೆ. ನನ್ನ ರಕ್ಷಣೆಗೆ ನನ್ನ ಸಂವಿಧಾನ ಇದೆ. ನಾನು ಮಾತನಾಡೋದ್ರ ಬಗ್ಗೆ ನನಗೆ ಅರಿವಿದೆ, ನನ್ನ ನಡವಳಿಕೆಗಳ ಬಗ್ಗೆ ನನಗೆ ಅರಿವಿದೆ. ನನ್ನ ರಕ್ಷಣೆಗೆ ನನ್ನ ಮಕ್ಕಳಿದ್ದಾರೆ. ಏ ಗಂಡು ಮಕ್ಕಳೆಲ್ಲ ನಮ್ಮ ಹೆಣ್ಣು ಮಕ್ಕಳು ಕಣಯ್ಯ, ಹೆಣ್ಣು ಮಕ್ಕಳು ನನ್ನ ಅರಿವು, ನನ್ನ ಸಪೋರ್ಟಲ್ಲಿ ನಿಂತಿರುವಂಥದ್ದು. ಅದೇ ರೀತಿಯಾದ ಜೀವನ ನಡೆಸ್ತೀನಿ. ನಮ್ಮ ಮನೆ ಒಳಗೂ ಹೊರಗೂ, ನನ್ನ ಸುತ್ತಮುತ್ತಲಿನ ನಾಗರಿಕರು, ನನ್ನ ಮನೆ ಸುತ್ತಮುತ್ತ ಇರುವಂಥ ನಾಗರಿಕರು ನನ್ನ ಏನ್ ಅಂದ್ಕೊಂಡಿದೀಯಾ? ಪ್ರಯೋಜನಕ್ಕೆ ಬರ್ದಿರೋ ಪಾದ್ರಿ ಅಂದ್ಕೊಂಡಿದೀಯಾ? ಎಲ್ಲ ಆಟಗಳು ಆಡ್ಬೇಡ. ನಿಜವಾದ ರೀತಿಯಲ್ಲಿ ಹಿಂದೂ ಧರ್ಮದ ಸಾರ, ಇಸ್ಲಾಂ ಧರ್ಮದ ಸಾರ, ಕ್ರೈಸ್ತ ಧರ್ಮದ ಸಾರ, ಇನ್ನು ಯಾವ ಯಾವ ಧರ್ಮಗಳ ಸಾರ ಇದೆಯೋ ಅವೆಲ್ಲವನ್ನೂ ಕೂಡ ನಡವಳಿಕೆಯಲ್ಲಿ ತರುವಂತಹ, ನಿಜ ಜೀವನದಲ್ಲಿ ಅನುಷ್ಠಾನಕ್ಕೆ ತರುವಂಥ ವ್ಯಕ್ತಿ ನಾನು. ಅದ್ರೊಳಗಡೆ ಯಾವನೇ ಇರಲಿ, ಕ್ರೈಸ್ತ ಧರ್ಮದಲ್ಲಿ ನಡೆದಂಥವನ್ನು ಕೂಡ ಎಳಿತೀವಿ, ಮುಸಲ್ಮಾನ ಧರ್ಮದಲ್ಲಿರುವ ಅನಿಷ್ಟಗಳನ್ನು ಎಳಿತೀವಿ, ಹಿಂದೂ ಧರ್ಮದಲ್ಲಿ ನೀವೇನು ಕಾನೂನಿನಿಂದ ಅತೀತರಾದಂಥವ್ರ? ನಿಮಗೆ ಕಾನೂನು ಅನ್ವಯಿಸೋದೇ ಇಲ್ವಾ? ನೀವು ಅತ್ಯಾಚಾರ ಮಾಡ್ತಾನೆ ಹೋಗ್ಬೋದಾ? ರೇಸ್ಕಿ ಕೇಳುವಂಥವ್ರು ಯಾರು ಇರೋದಿಲ್ಲ. ಅಲ್ಲಿ ಯಾರೋ ಒಂದಿಷ್ಟು ಜನ ಸ್ಟ್ರೈಕೇ ಮಾಡಿಸ್ತೀರಿ, ನಮಗೆ ಪೋಕ್ಸೋ ಕಾನೂನು ಅನ್ವಯಿಸಬಾರ್ದಂತೆ. ಅಂದ್ರೆ ಪೋಕ್ಸೋ ಕಾನೂನು ನಿಮಗಿಲ್ಲ. ಮಾಮೂಲಿ ಯಾರೋ ಟ್ಯೂಬ್ ಗ್ಯೂಬ್ ಹಾಕ್ತಾ ಇರ್ತಾನಲ್ಲ ಪಂಕ್ಚರ್, ಅವನಿಗೆ, ದನ ಮೇಯಿಸ್ತಾನಲ್ಲ ಅವನಿಗೆ, ನೀವುಗಳು ಮಾಡುವ ಅನಾಚಾರಗಳಿಗೆ ಯಾವುದೇ ಕಾನೂನಿಲ್ಲ. ನೀವೆಲ್ಲರೂ ಆತಿಥ್ರು. ಇವೆಲ್ಲ ಸಂವಿಧಾನದಲ್ಲಿ ಎಕ್ಸ್ಪೆಕ್ಟ್ ಮಾಡಬೇಡಿ. ಎಲ್ಲೋ once in a blue moon ನಿಮ್ಮಂಥವ್ರನ್ನ ಪ್ರಶ್ನೆ ಮಾಡಲಿಕ್ಕೆ ಕೆಲವು ಜನ ನಿಂತ್ಕೋತಾರೆ. ನಾವು ಇಡೀ ಪ್ರಪಂಚದಲ್ಲಿ ನಡೆಯುವ ಅನಿಷ್ಟಗಳನ್ನ ಪ್ರಶ್ನೆ ಮಾಡುವಷ್ಟು ಶಕ್ತಿಯನ್ನು ಇಟ್ಕೊಂಡಿದ್ದೀವಿ. ಟ್ರಂಪ್ ಆಗ್ಬೋದು, ಅವರಪ್ಪ ಆಗಿರ್ಬೋದು, ಒಬಾಮ ಆಗಿರ್ಬೋದು, ಅವನ ಚಿಕ್ಕಪ್ಪ ಆಗಿರ್ಬೋದು, ಒಳ್ಳೆಯವರು ನಮ್ಮ ಸಖ್ಯದಲ್ಲಿ ಇರಬಾರ್ದು ಅಂತ ನೀನ್ ಯಾಕೆ ಹೇಳ್ತೀಯ? ಒಳ್ಳೆಯವರು ನನ್ನ ಸಖ್ಯಕ್ಕೆ ಬಂದ್ರೆ ಸಂತೋಷವೇ. ಅನಿಷ್ಟಗಳನ್ನ ದೂರ ಇಡುವಂತಹ ಪ್ರಬುದ್ಧತೆ, ವಿವೇಕ, ವಿವೇಚ ವಿವೇಚನೆ ಎಲ್ಲವೂ ನನ್ನ ಹತ್ರ ಇದೆ. ಬಂದು ನನ್ನ ಹತ್ರ ಕೂತ್ಕೋ. ನಿನಗೆ ತಿಳುವಳಿಕೆ ಬೇಕಾದ್ರೆ ಬಂದು ಕುಳಿತ್ಕೋ. ನೀ ನೋಡಿದ್ಯಾ ಯಾವತ್ತಾದ್ರೂ ನನ್ನ ಜೀವನವನ್ನ? ನನ್ನ ಕಣ್ ಕಣ್ಣಾರೆ ಕಂಡಿದ್ಯಾ? ಏನೋ ಸಂಶೋಧನೆ ಮಾಡ್ಬಿಟ್ಟಿದ್ದೀನಿ ಅಂತ ಹೇಳ್ತೀಯಲ್ಲ, ತಂದಿಡು ಸಂಶೋಧನೆಯ. ಹೋಗು, ಎಸ್ ಐ ಟಿ ಒಳಗೆ ನಿಮ್ಮಂಥವ್ರು ಬೇಕಾಗಿದ್ದಾರೆ, ನೀವು ಸಂಶೋಧನೆ ಮಾಡೋರು ಅಲ್ಲಿ ಆಗಿ ಸ್ವಲ್ಪ ಮೂಳೆಗಳನ್ನ ತೆಗೆದು ತೋರ್ಸು, ನಿನ್ನ ಜ್ಞಾನ ಅವ್ರಿಗೆ ಸ್ವಲ್ಪ ಕೊಡು. ನಾನು ತಾನು ಅಂತ ಹೇಳೋ ಮಟ್ಟಕ್ಕೆ ಬಂದಂಗಾಗಿದೆ. I am very sorry, ನಾನು ಈ ರೀತಿ ಮಾತಾಡೋನೇ ಅಲ್ಲ. ಆದ್ರೆ ವೈಯಕ್ತಿಕ ತೇಜೋವಧೆಗೆ ಯಾಕೆ ಬರ್ತಿದ್ದೀಯ? ನೀವು ಮಾಡ್ತಿರೋದ್ರ ಬಗ್ಗೆ ಅರಿವು ನಿನಗಿದೆಯಾ? ಯಾವುದೋ ಭಯೋತ್ಪಾದನೆ ಮಾಡುವಂಥ ಸಂಘಟನೆ ಬಗ್ಗೆ ಸಂಘಟನೆಗೆ ಹೋಲಿಸ್ಕೊಂಡು ಹೇಳ್ತಿದ್ಯಲ್ಲ, ನಿನ್ ನಮ್ ನಿನ್ಗೆ ಏನಾದ್ರೂ ತಿಳುವಳಿಕೆ ಇದೆಯಾ? ಗೊತ್ತಾ ನಿನಗೆ ಅಲ್ಲಿ ಮಕ್ಕಳದ್ದು ಸ್ಥಿತಿ ಏನಾಗುತ್ತೆ, ಆ ಹೆಣ್ಣು ಮಕ್ಕಳ ಸ್ಥಿತಿ ಏನಾಗುತ್ತೆ? ಇವತ್ತು ಒಡನಾಡಿ ತರದ ಒಂದು ಸಂಸ್ಥೆ ಇರೋದ್ರಿಂದ ಅಲ್ಲೆಲ್ಲೋ ನಡೀತಿರುವಂತಹ ಅದ್ಯಾವುದೋ ಕೇಂದ್ರಗಳಲ್ಲಿ ನಡೆಯುವಂತಹ ಅನಾಚಾರಗಳು ಹೊರಗೆ ಬರ್ತಿರುವಂಥದ್ದು ಮಾರಾಟ ಆಗುವ ಸಂಸ್ಥೆ ಅಲ್ಲ. ತಿಳುವಳಿಕೆ ಇರಲಿ, ಅದು ಯಾರಾದ್ರೂ ಆಗ್ಲಿ. ಅವನ ಬಗ್ಗೆ ಮಾತಾಡಲ್ಲ, ಇವನ್ ಬಗ್ಗೆ ಮಾತಾಡಲ್ಲ. ಸಾಧ್ಯ ಆದ್ರೆ ಪಾದ್ರಿಗಳ ಬಗ್ಗೆ, ಯಾಕೆ ಪಾದ್ರಿಗಳ ಬಗ್ಗೆ ಮಾತಾಡಲ್ವಾ? ಮಾತಾಡ್ಬಾರ್ದ? ಬಿಡ್ತೀವ? ಇವ್ರದ್ದು ಮಂಗಳೂರಿನಲ್ಲಿ ಪಾದ್ರಿಗಳು ಅನಾಚಾರ ಮಾಡಿದಾಗ ಹೋಗಿ ನಿಂತ್ಕೊಂಡ ಯಾರು ನಿಮ್ ನೆಂಟರು ಬಂದಿದ್ರ? ಮಾತಾಡ್ದವ್ರು ನಾವೇನೆ. ನಾವೇ ಮಾತಾಡಿ ತೆಗೆದು ನೋಡು, ಸಂಶೋಧನೆ ಮಾಡಿದ್ರೆ ನಿನಗೆ ಸಿಗುತ್ತೆ. ಆಮೇಲೆ ಒಂದು ಮಾತು ಸೇರ್ಸ್ಕೊತೀಯ ಬಹಳ ಜಾಣತನದಿಂದ, ಇವರು ಎಲ್ಲಾ ಧರ್ಮದಲ್ಲೂ ಈ ತರ ಮಾಡ್ತಾರೆ, ಅವ್ರ ಧರ್ಮನೂ ಬಿಡೋದಿಲ್ಲ. ಯಾಕ್ರಿ ಬಿಡ್ಬೇಕು ಬಿಡ್ಬ ಬಿಡ್ಬೇಕು? ಹೆಣ್ಮಕ್ಳನ್ನ ಮುಖ್ಯ ಹರಿಯುವಂತಹ ಮುಲ್ಲ ಆಗ್ಬೋದು, ಪಾದ್ರಿ ಆಗ್ಬೋದು, ಮಠಾಧೀಶ ಆಗ್ಬೋದು, ಬಿಳಿ ಶ್ವೇತಧಾರಿಗಳಾಗಿರ್ಬೋದು, ಶರಣರಾಗಿರ್ಬೋದು, ಇವತ್ತೆಲ್ಲದೂ ದಾಖಲೆ ಆಗಿರುವಂತಹ ಅಪರಾಧಗಳಿವು. ಇವ್ರೇನ್ ಕಡಿಮೆ ಮಾಡ್ತಾ ಇದ್ದಾರೆ? ಒಳ್ಳೆಯವ್ರನ್ನ ರೆಸ್ಪೆಕ್ಟ್ಫುಲ್ ಆಗಿ ನೋಡ್ತಾನೆ ಬರ್ತಾ ಇದ್ದೀವಿ. ಒಳ್ಳೆಯ ಧಾರ್ಮಿಕ ಮುಖಂಡರುಗಳು ನಮ್ಮಲ್ಲಿ ಬೇಕಾದಷ್ಟು ಜನ ಇದ್ದಾರೆ, ತ್ಯಾಗಮಯಿ ಧಾರ್ಮಿಕ ಮುಖಂಡರುಗಳಿದ್ದಾರೆ. ಅವ್ರ ಬಗ್ಗೆ ನಾವು ಯಾವತ್ತೂ ಚಕಾರ ಎತ್ತಾ ಇಲ್ಲ. ಇದನ್ನ ಒಂದು ಸಾತ್ವಿಕ ಸಿಟ್ಟಿನಲ್ಲಿ ಹೇಳ್ತಾ ಇರೋದು. ಹೊಡಿತಾ ಇರೋದು, ದೇಶ ಹೊಡಿತಾ ಇರೋದು ನಿಮ್ಮಂಥವ್ರು, ನಾವಲ್ಲ. ನಾವು ಕಟ್ಟುವ ಕೆಲಸದಲ್ಲಿ ಇದ್ದೀವಿ. ಸಾಧ್ಯ ಆದ್ರೆ ಕಟ್ಟುವ ಕೆಲಸದಲ್ಲಿ ಬಂದು ಸಹಕಾರ ಕೊಡು, ಕಟ್ಟಿದ್ದನ್ನ ಉರುಳಿಸಕ್ ಬರಬೇಡ. ನೀವು ಉರುಳಿಸುವುದರಲ್ಲಿ ನಿಷ್ಣಾತರು ಅಂತ ನನ್ಗೆ ಗೊತ್ತು, ಆದ್ರೆ ಒಡನಾಡಿಯ ಜೊತೆಯಲ್ಲಿ ಈ ತರದ ಆಟ ಬೇಡ. ನಾವು ನಮಗೆ ಪಾರಿವಾಳದಂತಹ ಹೃದಯವೂ ಇದೆ, ಹದ್ದಿನ ತೀಕ್ಷ್ಣಮತಿಯೂ ಇದೆ. ಜೋಪಾನ.